ಹೇಗಾದರೂ ನಂದಿಸಿಕೊಳ್ಳಲೇಬೇಕಮ್ಮ. ದೈವ ಗೆದ್ದವರು ಯಾರು ಬ್ರಹ್ಮ ಬರೆದ ವಿಧಿ ಲಿಖಿತವನ್ನು ತಪಸಲವೇ ಸಾಧ್ಯವೇ ಇಲ್ಲ. ನನ್ನ ಹೆಸರಿನಿಂದ ಹೈಸ್ಕೂಲಕ್ಕೆ ಇನ್ಸ್ಪೆಕ್ಟರ್ ಚಿಕ್ಕಪ್ಪನವರು ಪತ್ರ ಹಾಕಿದ್ದರು. ಅದನ್ನು ಹಿಡಿದು ಓಡಿ ಬರುತ್ತಿರುವಾಗ ಒಬ್ಬ ದುಷ್ಕರ್ಮಿ ಮರೆಯಲ್ಲೇ ನಿಂತು ಗುಂಡ ಹಾರಿಸಿ ಓಡಿ ಹೋದನಮ್ಮ.
ಅಯ್ಯೋ ಪಾಪಿ, ನಿನ್ನ ಈ ವಿಷಯದ ಗುಂಡು ನನ್ನ ಮಗನಿಗಾಗಿ ಗಾದರಿಸಿದ್ಯಾ ದ್ರೋಹಿ. ದಿನದಿಂದ ದಿನಕ್ಕೆ ಧಗಧಗಿಸುತ್ತಿರುವ ನನ್ನ ಈ ಬಡತನ ದಳೂರಿಯಲ್ಲಿ ನನ್ನ ಮಗನ ರಕ್ತವನ್ನು ಹರಿಸಿದೆಯಾ ನೀಚ. ಎಲ್ಲೋ ಕೆಟ್ಟ ಮೂರ ಕಣ್ಣುಳ ಶಿವಶಂಕರ, ಕಾಡಿನಲ್ಲಿ ಅಲೆದಾಡಿ ತುತ್ತು ಕೂಳಿಗೆ ಗತಿ ಇಲ್ಲದೆ ಬಿಕ್ಕಿ ಬಿಕ್ಕಿ ಹತ್ತರು ನಿನಗೆ ಕರುಣೆ ಇಲ್ಲವೇ? ಎದ್ದೊಬ್ಬ ಮಗನಿಗಾಗಿ ಭಿಕ್ಷೆ ಬೇಡಿ ಹರುಕ ಅಂಗಿಯಿಂದಲೇ ಶಾಲಿ ಕೆಲಸದು ನಿನಗೆ ಕರುಣೆ ಇಲ್ಲವೇ ತಂದೆ? ಈ ಮಹಾದೇವನ ಬಾಳು ಈ ಮಗನಿಂದ ಆದ್ರೂ ಬೆಳೆದಿತ್ತಂತ ಬಾಯಿ ತೆರೆದು ಕುಳಿತರೆ ಮಗನ ಪ್ರಾಣವನ್ನು ತೆಗೆಲ ನಿಂತೀಯ ತಂದೆ. ಗೇಣು ಹೊಟ್ಟೆಗಾಗಿ ಹರುಕ ಬಟ್ಟೆಗಾಗಿ ದುಡಿದು ದುಡಿದು ಸಣ್ಣಾಗಿ ಸತ್ತೆ. ಆದರೂ ಈ ಕಷ್ಟ ಪರಿಹರಿಸಿ ಮಗನ ತೋಳಲ್ಲಿ ಶಕ್ತಿ ಕೊಡುವಂತ ಬೇಡಿಕೊಂಡರೆ ಮಗನ ರಕ್ತವನ್ನು ಹರಿಸಿಕೊಟ್ಟೆಲ್ಲ ತಂದೆ. ನೀನ್ ಎಂತ ಪಾಪಿ ದೇವರು, ನೀನು ಕಟಕ ದೇವರು. ಬಡತನದ ಕಿಚ್ಚಿಗಾಗಿ ಬೇಡಿಕೊಂಡರೆ ಅವರಿಗೆ ಭಸ್ಮ ಮಾಡುತ್ತೀವಿ ವಿನಃ ಅವರಿಗೆ ಎಂದಿಗೂ ಉದ್ಧಾರ ಮಾಡಲಾರೆ. ಧಿಕ್ಕಾರವಿರಲಿ ದೇವಾತ್ಮಕ್ಕೆ.
ಸಮಾಧಾನ ಮಾಡಿಕೊ ಮಾದೇವಣ್ಣ, ಒಂದಿಲ್ಲ ಒಂದಿನ ಕಷ್ಟ ಪರಿಹರಿಸಿ ರಕ್ಷಣೆ ಮಾಡೇ ಮಾಡುತ್ತಾನೆ ಆ ಮಂಗಲದಾಸ.
ಏನು ರಕ್ಷಣೆ ಮಾಡ್ತಾನೆ ಧರ್ಮ? ಆ ದೇವರು ಕಲ್ಲಾಗಿ ಕುಳಿತಾನೆ ನಮ್ಮ ಪಾಲಿಗೆ. ಬಡವರ ರಕ್ತವನ್ನು ಕುಡಿದು ಆ ಹೊಟ್ಟೆಯನ್ನು ಉಬ್ಬಿಸಿಕೊಂಡು ಕುಳಿತರ ಶ್ರೀಮಂತರ ಹಾಳಾಗಿದ್ದಾನೆ ಆ ಕಟುಕ ದೇವರು. ಕ್ಷಣ ಕ್ಷಣಕ್ಕೂ ಧರ್ಮದ ಕಣ್ಣೀರು ಹರಿಸಿ ಆ ಧರ್ಮದ ಕಣ್ಣೀರಿನಿಂದ ಆ ಶ್ರೀಮಂತರ ಪಾಪದ ಪಾದನ ತುಳಿಸುತ್ತಾನಲ್ಲ ನಿಮ್ಮ ಕಟುಕ ದೇವರು. ಬಡವರ ಜೀವವನ್ನೇ ಆ ಭಂಡ ಶ್ರೀಮಂತರಿಗೆ ಮೀಸಲಾಗಿಟ್ಟಿದ್ದಾನೆ. ಕೋಪ ದುಃಖಗಳ ಮಧ್ಯದಲ್ಲಿ ಮಗುವಿನ ಜನ್ಮವೆತ್ತು ಮಹಾಕ್ರೂರ ಕೈಯಿಂದಲೇ ರಕ್ತವನ್ನು ಹರಿಸಿದನಲ್ಲ ನಿಮ್ಮ ಕಟಕ ದೇವರು. ಸಾಕು ಬೇಕು ಆ ನಿಮ್ಮ ದೇವರ ರಕ್ಷಣೆ.
ಸತ್ಯಕ್ಕೆಂದಾದರೂ ಬೆಲೆ ಸಿಗಲೇಬೇಕು ಮಾದೇವಣ್ಣ.
ಸತ್ಯಕ್ಕೆ ಬೆಲೆ ನಮ್ಮಂತರಿಗೆಲ್ಲ ಭರಮ, ಕಟುಕ ಶ್ರೀಮಂತರಿಗೆ ಮಾತ್ರ ಬೆಲೆ ಇದೆ.
ಸಿಂಧಿ ಸರಾಯಿ ಕುಡಿದು ಸಿಕ್ಕ ಸಿಕ್ಕ ಹೆಣ್ಣಿನ ಸಿಲೆಗೆಡಿಸಿ ಭಂಡರೆಂದು ಪುಂಡರೆಂದು ಮೆರೆತಿರುವ ಭಂಡ ಗಂಡಸರಿಗಿದೆ ಸಮಾಜದಲ್ಲಿ ಬೆಲೆ. ವರದಕ್ಷಿಣೆ ಆಸೆಗಾಗಿ ಹೆಣ್ಣಿನ ಜೀವವನ್ನೇ ಹಾಳು ಮಾಡಿ ನಡು ನೀರಲ್ಲಿ ಕೈ ಬಿಟ್ಟು ಶೀಲ ಕೆಡಿಸಿ ಕಾಮುಕ ಶ್ರೀಮಂತರಿಗಿದೆ ಈ ಹಾಳು ಸಮಾಜದಲ್ಲಿ ಬೆಲೆ. ಅಣ್ಣನ ಹೆಂಡತಿ ಅತ್ತಿ ಎನ್ನುವುದು ಖಬರ ಇಲ್ಲದೆ ಶೀಲೆಗೆಡಿಸಿದ ಭಂಡ ಮೈದರಿಗಿದೆ ಈ ಹಾಳು ಸಮಾಜದಲ್ಲಿ ಬೆಲೆ. ಆಸ್ತಿ ಆಸೆಗಾಗಿ ಒಡ ಹುಟ್ಟಿ ಆಸ್ತಿ ಆಸೆಗಾಗಿ ತಂದೆ ಮಗನನ್ನು ಕೊಲೆ ಮಾಡುವ ಭಂಡ ಶ್ರೀಮಂತರಿಗಿದೆ ಈ ಸಮಾಜದಲ್ಲಿ ಬೆಲೆ.
ಈ ನಿನ್ನ ಮಗನ ಗಂಡದೆ ನಡಗಸಬೇಡಪ್ಪ. ಗಂಡಗಲಿಯ ಹೊಟ್ಟೆಯಲ್ಲಿ ಹುಟ್ಟಿ ಪ್ರಚಂಡ ಹುಲಿ ಈ ಶೇಡು ತೀರಿಸಲಾರ ಬಿಡಲಾರದು. ಈ ಸಮಾಜದಲ್ಲಿ ಎಂತವರಿಗೆ ಬೆಲೆ ಐತೆ ಎಂಬುದು ಇನ್ನು ಮೇಲೆ ನಿನ್ನ ಮಗನಿಂದಲೇ ತಿಳಿದ ಹೋಗಲಿ. ನನ್ನ ಮನೆಗೆ ಬೆಂಕಿ ಹಚ್ಚಿದವರ ಎದೆ ಗುಂಡಿಗೆ ನಶಿ ಅವರ ಬಿಸಿ ರಕ್ತನ ಕುಡಿದು ನನ್ನ ರಕ್ತ ಹೊರಗೆ ಕಾಣಿಸಿರುವ ಆ ಬಂಡ ಬಡ್ಡಿ ಮಗನ ಸೊಕ್ಕ ನಡಗಿಸಿ ಈ ಧರ್ಮದ ಕಣ್ಣೀರು ಹರಿಸಿರುವ ಈ ಹೋರಾಟದಲ್ಲಿ ಧರ್ಮದ ಕಣ್ಣೀರು ಈ ನಿನ್ನ ರಕ್ತಾಗಿ ಹರಿಸಿದ್ರೆ ನಾನು ನಿನ್ನ ಮಗನೇ ಅಲ್ಲ. ದಾರ ತನಿಖೆ ಹುಟ್ಟಿದಂತೆ.
ಬೇಡಪ್ಪ, ಬೇಡ, ಅದೆಲ್ಲನೂ ಬೇಡ. ಮೊದಲೇ ಈಗ ಆಸ್ಪತ್ರೆಗೆ ನಡಿ.
ಈ ಮಾತವನ್ನು ನಾಡಬೇಡ ತಾಯಿ. ಸಣ್ಣವನೆಂದು ಈ ಸಿಂಹದವರ ತಡೆಯಬೇಡ. ವೀರ ಅಭಿಮಾನ ಸಣ್ಣವನಿದ್ದರು ಚಕ್ರ ವಿರೋಧ ಕೋಟೆಯನ್ನು ಹೊಕ್ಕು ರಣಾಂಗಣದಲ್ಲಿ ವೀರರೋಡನೆ ಹೋರಾಡಿದಂತೆ ಇಂದು ನಿನ್ನ ಮಗ ಮನೆತನದ ಮೇಲೆ ಅನ್ಯಾಯ ಮಾಡಿದವರ ಕಣ್ಣವನ್ನು ಕಿತ್ತಿ ನಿಮ್ಮನ್ನು ಅಡಿಗಟ್ಟಿ ಕಾಡಿದವನ ಕಾಯಿಯನು ಸೊಕ್ಕ ನಡಗಿಸಿ ಮಾದೇವ ಸೂರ್ಯನಲ್ಲ ಸತ್ಯವಂತ ಮಾದೇವಪ್ಪನ ಮಗನೆಂದು ನಿನ್ನ ಹೆಸರು ಜಗತ್ತಕ್ಕೆ ತುಂಬ ಕೊಂಡಾಡುವಂತೆ ಈ ರಕ್ತದ ಸೇಡಿಗಾಗಿ.